ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಅವಿಸ್ತರ, ಪ್ರಬಂಧ ಮತ್ತು ಆಡಳಿತ ಕನ್ನಡ, ಹಾಗೆಯೇ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನಾವು ಇವತ್ತು ಗುರುತು ಹಾಕಿಕೊಳ್ಳೋಣ. ಇದೆಲ್ಲವನ್ನು ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಿಂದ ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನು ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ನೀವು ಕೂಡ ನಿಮಗೆ ಅದು ಅವಶ್ಯಕವಾಗಿದೆಯಾ ಅಂತಾದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಆ ಗುರುತನ್ನು ಹಾಕ್ಕೊಂಡು ನಂತರ ಓದಲಿಕ್ಕೆ ಆರಂಭವನ್ನು ಮಾಡಿ. ಈ ರೀತಿಯಾಗಿ ಮಾಡಿಕೊಳ್ಳೋದ್ರಿಂದ ನಿಮಗೆ ತುಂಬಾ ಸುಲಭ ಆಗ್ತದೆ. ಹಾಗೆ ಇದು ರಿಪೀಟಾಗಿ ಬಂದಿರುವಂಥ ಪ್ರಶ್ನೆಗಳಾದ್ದರಿಂದ ನೀವು ಈ ರೀತಿ ಗುರುತನ್ನು ಹಾಕ್ಕೊಂಡ್ರೆ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಹಾಗೆಯೇ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ಆನ್ಲೈನ್ ಎಕ್ಸಾಮ್ ಆನ್ಲೈನ್ ಎಕ್ಸಾಮಲ್ಲಿ ಮಾಡಿದವರು ಅಂದರೆ ಆನ್ಲೈನ್ ಎಕ್ಸಾಮಿಗೆ ನೀವು ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ಅವರಿಗೆ ಯಾವ ರೀತಿ ಎಕ್ಸಾಮ್ ಇರ್ತದೆ ಅಂತ. ನನಗೆ ಅದರ ಬಗ್ಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ಆನ್ಲೈನ್ ಎಕ್ಸಾಮ್ ಈಗ ತಾನೇ ಅದು ಆರಂಭವಾಗಿದ್ದು, ಮೊದಲೆಲ್ಲ ಆ ರೀತಿಯಾಗಿರಲಿಲ್ಲ, ಆನ್ಲೈನಲ್ಲಿ ಎಕ್ಸಾಮು ಅಂತೆಲ್ಲ ಇರಲಿಲ್ಲ, ನೇರವಾಗಿ ಹೋಗಿ ಪರೀಕ್ಷೆಗೆ ಬರೀಬೇಕಿತ್ತು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಅದನ್ನು ಆರಂಭಿಸೋದ್ರಿಂದ ಅದರ ಬಗ್ಗೆ ಯಾವುದೇ ರೀತಿಯ ನನಗೆ ಮಾಹಿತಿ ಇಲ್ಲ. ನಿಮ್ಮ ಸೆಂಟರ್ಗೆ ಅಥವಾ ನಿಮ್ಮ ಯಾವುದೇ ರೀತಿಯ ಹತ್ತಿರದ ಆಫೀಸ್ಗೆ, ನಿಮ್ಮ ಕೆ ಎಸ್ ಒ ಯು ಆಫೀಸ್ಗೆ ನೀವು ಫೋನ್ ಮಾಡಿ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅದರಲ್ಲಿ ಯಾವಾಗ ಎಕ್ಸಾಮ್ ಬರ್ತದೆ, ಯಾವಾಗ ಆನ್ಲೈನ್ ಎಕ್ಸಾಮ್ ಬರಿಬೇಕು, ಯಾವ ರೀತಿ ಬರಿಬೇಕು ಎಂಬುದರೆಲ್ಲ ಬಗ್ಗೆ ನೀವು ಸರಿಯಾಗಿ ತಿಳ್ಕೊಂಡು ಎಕ್ಸಾಮಿಗೆ ಹಾಜರಾಗಿ ಸ್ನೇಹಿತರೆ. ಅದರಿಂದ ಸರಿಯಾಗಿ ಮಾಹಿತಿ ಇಲ್ಲದ ಕಾರಣ ನನಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆಯೇ ಹರ್ಷಿತಾ ಅವರೇ, ನೀವು ಕೇಳಿದ್ರಿ ಆಧುನಿಕ ಕನ್ನಡ ಸಾಹಿತ್ಯ ಪ್ರಥಮ ಬಿ ಎ ಅವರ ಕಲಾಗಂಗೋತ್ರಿ ವಿಷಯದ ಕನ್ನಡ ಪಠ್ಯಕ್ರಮದ ಮುಖ್ಯ ಪ್ರಶ್ನೆಗಳನ್ನು ತಿಳಿಸಿ ಅಂತ. ಕ್ಷಮಿಸಿ, ಯಾಕಂದರೆ ಇಲ್ಲಿ ಇದು ಆಧುನಿಕ ಕನ್ನಡ ಸಾಹಿತ್ಯ ಅಲ್ಲ, ಇದು ಕನ್ನಡ ಭಾಷಿಕ ಅವಿಸ್ತಾರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡದ ವಿಷಯ ಇದೆ. ಹಾಗೆಯೇ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು ಮಾತ್ರ ಇದೆ. ನನ್ನಲ್ಲಿ ಇರುವಂತಹ ವಿಷಯಗಳನ್ನಷ್ಟೇ ನಾನು ವಿವರಿಸಲಿಕ್ಕೆ ಸಾಧ್ಯ ಆಗುವಂಥದ್ದು ಸ್ನೇಹಿತರೆ. ಹಾಗೆಯೇ ತುಂಬ ಜನ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದೀರಿ, ಅವರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು ಕೂಡ. ನಿಮಗೆ ಇದರಿಂದ ಒಂದು ಉಪಯೋಗ ಆಗ್ತಾ ಇದೆ ಅಂತಾದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಇದನ್ನು ನೋಡಿಕೊಳ್ಳಿ. ಯಾಕಂದರೆ ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ, ಅದರಿಂದ ನಿಮಗೆ ಇದು ಸಹಾಯ ಆಗ್ತದೆ ಅಂತ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ತಿಳಿಸ್ತಾ ಇರುವಂಥದ್ದು. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಯಾವುದು ಇಂಪಾರ್ಟೆಂಟ್ ಆಗಿದೆ ಪ್ರಶ್ನೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಅಂದರೆ ಯಾವ ರೀತಿ ಪರೀಕ್ಷೆಗೆ ಬರಿಬೇಕು ಮತ್ತು ಯಾವ ರೀತಿ ಅದನ್ನು ಪೀಠಿಕೆಯನ್ನು ಬರೆಯುವಂಥದ್ದು, ನಂತರ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಬರ್ಕೊಂಡು ಹೋಗಬೇಕು ಅಂತ ನಿಮಗೆ ನಾನು ತಿಳಿಸ್ತೇನೆ. ಗುರುರಾಜ್ ಅವರು ಕೇಳಿದ್ರಿ ಯಾವ ರೀತಿ ಪರೀಕ್ಷೆಗೆ ಬರೀಬೇಕು ಮತ್ತು ಯಾವ ರೀತಿ ಪೀಠಿಕೆಗಳನ್ನು ಹಂತ ಹಂತವಾಗಿ ಯಾವ ರೀತಿ ಬರಿಬೇಕು ಅಂತ ತಿಳಿಸ್ಕೊಡಿ ಅಂತ. ಖಂಡಿತವಾಗಿಯೂ ಕೂಡ ಗುರುರಾಜ್ ಅವರೇ, ನಿಮಗೆ ಇದೆಲ್ಲ ಕೂಡ ಸಹಾಯ ಆಗ್ತದೆ ಅಂತ ಆದರೆ ಖಂಡಿತ ನಾನು ಅದೇ ರೀತಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಅಂದರೆ ನೀವು ಮೇಯ್ನಾಗಿ ಯಾವ ರೀತಿ ಪ್ರಶ್ನೆಯನ್ನು ಬರಿಬೇಕು ಅಂತ ಹೇಳುವುದಕ್ಕಿಂತ ಮುಂಚೆ ಪಾಯಿಂಟ್ಸ್ಗಳಿದೆಯಾ ಅಂತ ನೋಡ್ಕೊಳ್ಬೇಕು. ಯಾವ ರೀತಿ ಪಾಯಿಂಟ್ಸ್ಗಳ ಮುಖಾಂತರ ನಾವು ಬರೆಯುವುದು ಅಂತ ನೋಡ್ಕೊಂಡು ಹೋಗುವ. ಇವತ್ತು ನಾವು ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ನೋಡಿ, ಇದು ಬ್ಲಾಕ್ ಮೂರರಿಂದ ನಾವು ಬ್ಲಾಕ್ ಒಂದರಿಂದ ನೋಡ್ತಾ ಹೋಗುವ. ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ನೋಡ್ತಾ ಹೋಗುವ ಸ್ನೇಹಿತರೆ. ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಹುತ್ತರಿಯ ಹಾಡು, ದುಃಖ ಸೇತು. ಹುತ್ತರಿಯ ಹಾಡು ಮತ್ತು ದುಃಖ ಸೇತು. ಹಾಗೆಯೇ ಇದರಲ್ಲಿ ಎರಡು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದಾದ ನಂತರ ಘಟಕ ಎರಡರಿಂದ ನೋಡಿದರೆ ಕಣಿವೆಯ ಮುದುಕ ಮತ್ತು ದಾಸಿಮಯ್ಯ ಮತ್ತು ಬೆಕ್ಕು ತುಂಬಾ ಮುಖ್ಯವಾಗಿರುವಂಥದ್ದು. ಕಣಿವೆಯ ಮುದುಕ ಮತ್ತು ದಾಸಿಮಯ್ಯ ಮತ್ತು ಬೆಕ್ಕು. ಅದಾದ ನಂತರ ಘಟಕ ಮೂರರಲ್ಲಿ ಕಾಲ ನಿಲ್ಲುವುದಿಲ್ಲ ಮತ್ತು ಬದಲಾವಣೆಯ ಇತಿಹಾಸ. ಕಾಲ ನಿಲ್ಲುವುದಿಲ್ಲ ಮತ್ತು ಬದಲಾವಣೆಯ ಇತಿಹಾಸ. ಘಟಕ ನಾಲ್ಕರಲ್ಲಿ ನನ್ನ ಜನಗಳು, ಜಾಜಿ ಮಲ್ಲಿಗೆ, ರಾಣಿ ತಿಮ್ಮಿಯ ಸಿಂಹಾಸನ ತುಂಬಾ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳ ಭಾಗದಲ್ಲಿ ಹೆಚ್ಚಿನವುಗಳನ್ನು ನೀವು ಅರ್ಥವನ್ನು ತಿಳ್ಕೊಳ್ಳಿ ಸಾಕು ಸ್ನೇಹಿತರೆ. ಏನು ಅದರೊಳಗೆ ವಿಷಯ ಇದೆ ಅಂತ ತಿಳ್ಕೊಂಡ್ರೆ ಬರಿತಾ ಹೋಗ್ಬೋದು. ಅದರಲ್ಲಿಂದಲೇ ಅವರು ಸಂದರ್ಭ ಸ್ವಾರಸ್ಯವನ್ನು ಕೂಡ ಅವರು ಹೊಸಗನ್ನಡ ಕವಿತೆ ಮತ್ತು ನಾಟಕದಿಂದ ಕೊಡುವುದರಿಂದ ಎಲ್ಲ ಪದ್ಯದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿ. ಎಲ್ಲ ಪದ್ಯದ ವಿಷಯವನ್ನು ಅರ್ಥ ಮಾಡಿಕೊಂಡ್ರೆ ನೀವು ಯಾವ ಪ್ರಶ್ನೆ ಬಂದರೂ ಕೂಡ ಬರೀಲಿಕ್ಕೆ ನಿಮಗೆ ಕಷ್ಟ ಅಂತ ಅನ್ನಿಸೋದಿಲ್ಲ. ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಪ್ರತಿಯೊಂದು ಪದ್ಯದ ಅರ್ಥ ಏನು, ಪ್ರತಿಯೊಂದು ಪದ್ರ ಪದ್ಯದಲ್ಲಿರುವಂಥ ವಿಷಯ ಏನು ಅಂತ ತಿಳ್ಕೊಂಡು ಹೋಗಿ ಸಾಧ್ಯ ಆದರೆ ನಾನು ಕೂಡ ಕೆಲವೊಂದು ಪದ್ಯಗಳನ್ನು ಸಾಧ್ಯ ಆದಷ್ಟು ಪದ್ಯಗಳ ವಿವರಣೆಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಅದಾದ ನಂತರ ನಾಟಕಗಳಿಂದ ಬಂದಿರುವಂಥದ್ದು ಮುಖ್ಯವಾಗಿರುವಂಥದ್ದು ಯಾವುದು ಅಂತ ನೋಡ್ ನೋಡ್ಕೊಳ್ಳುವ. ನೋಡಿ, ನಾಟಕದ ಭಾಗದಲ್ಲಿ ಸ್ನೇಹಿತರೆ ಒಟ್ಟು ಇಲ್ಲಿ ಐದು ನಾ ನಾಲ್ಕು ನಾಟಕಗಳಿದೆ. ನಾಲ್ಕು ನಾಟಕವೂ ಕೂಡ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇದರಲ್ಲಿ ಅವರು ಕೆಲ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೆಲವೊಮ್ಮೆ ಹರಿಜನ್ವಾರ ನಾಟಕ ಇದೆ, ಕೆಲವೊಮ್ಮೆ ತೆರೆಗಳು ನಾಟಕಗಳು ಕೂಡ ಇದೆ, ಕೆಲವೊಮ್ಮೆ ಮನೆಗಳು ಕೂಡ ಇದೆ, ಟಿಂಗರ ಬುಡ್ಡಣ್ಣ, ಈ ರೀತಿಯಾಗಿ ಅವರು ನಾಲ್ಕನ್ನು ಕೂಡ ಹಂಚಿಕೊಟ್ಟಿದ್ದಾರೆ. ಅದರಿಂದ ನೀವಿಲ್ಲಿ ಮಾಡಬೇಕಾದದ್ದು ಇಷ್ಟೇ, ಅದರ ಕಥೆಯನ್ನು ತಿಳ್ಕೊಳ್ಳಿ. ಈ ನಾಟಕದ ಕಥೆಯನ್ನು ತಿಳ್ಕೊಂಡ್ರೆ ನಿಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಹರಿಜನ್ವಾರ ನಾಟಕ ಯಾವುದರ ಬಗ್ಗೆ ಇದೆ, ತೆರೆಗಳು ನಾಟಕಗಳು ಯಾವ ವಿಷಯಗಳಿದೆ, ಮನೆಗಳು ಯಾವುದಿದೆ, ಟಿಂಗರ ಬುಡ್ಡಣ್ಣ ಯಾವ ವಿಷಯಗಳಿದೆ ಅನ್ನೋ ತಿಳ್ಕೊಳ್ಬೇಕು. ಮತ್ತು ಅದರಲ್ಲಿ ಬರುವಂತಹ ಪಾತ್ರಗಳು ಯಾರು, ಪಾತ್ರಗಳ ಯಾರು ಅಂತ ತಿಳ್ಕೊಂಡ್ರೆ ನಮಗೆ ನಾಟಕಗಳು ತುಂಬಾ ಸುಲಭ ಆಗ್ತದೆ. ಇದು ಇದರಲ್ಲಿ ಕೂಡ ಅವರು ಸಂದರ್ಭ ಸ್ವಾರಸ್ಯವನ್ನು ಕೇಳ್ತಾರೆ. ಈ ಪುಸ್ತಕದಿಂದ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ಸಂದರ್ಭ ಸ್ವಾರಸ್ಯಗಳು ಕೂಡ ಬರ್ತದೆ ಮತ್ತು ಹೆಚ್ಚಿನ ಅಂಕ ಇರುವಂಥದ್ದು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳ ಭಾಗಕ್ಕೆ. ಇನ್ನು ಬಂದರೆ ಪ್ರಬಂಧ ಮತ್ತು ಆಡಳಿತ ಕನ್ನಡ. ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಅವರು ಸಂದರ್ಭ ಸ್ವಾರಸ್ಯವನ್ನು ಕೇಳುವುದಿಲ್ಲ ಸ್ನೇಹಿತರೆ. ಇಲ್ಲಿ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳೆಂದರೆ ಮೈಸೂರು ರುಮಾಲು ತುಂಬಾ ಮುಖ್ಯವಾಗಿದೆ. ಹಾಗೆಯೇ ದಿವಾನಖಾನೆಯ ಅಂದಚಂದ ಕಾರಣವಾದಂಥ ಅಂಶಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ ಹತ್ತು ಅಂಕಕ್ಕೆ. ಅದಾದ ನಂತರ ನಿದ್ರಾಭ್ಯಾಸ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಮ್ಮ ಮನೆಯ ದೀಪ ನನ್ನ ಟೋಪಿ, ಅದು ಕೂಡ ಇಂಪಾರ್ಟೆಂಟ್. ರುಚಿ, ರುಚಿಯ ಆಶಯವನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಹೆಚ್ಚಿನವು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು ವಿರಾಟ ಪರ್ವ ಮತ್ತು ಸುಲಭದಲ್ಲಿ ಸಜ್ಜನ ಲಾಗರಾರಿರಿ ಎಂಬುದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ನಾನಿಲ್ಲಿ ಹಾಕಿದ್ದೇನೆ. ಎಲ್ಲವೂ ಕೂಡ ಮತ್ತು ಇರು ಉಳಿದಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ನಿಮಗೆ ಇಷ್ಟ ಆಗಿರುವಂಥದ್ದು ಅಂದರೆ ನಿಮಗೆ ಬೇಕು ಅಂತ ಅನ್ನಿಸುವುದನ್ನು ಆಯ್ಕೆ ಮಾಡಿಕೊಂಡು ಕೂಡ ನೀವು ಓದ್ಕೊಳ್ಬೋದು. ಒಂದು ಪ್ರಶ್ನೆಯಿಂದ ಅಥವಾ ಒಂದು ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ವಿಭಾಗದಲ್ಲಿ ಒಂದು ವಿಭಾಗದಲ್ಲಿ ಅವರು ಏನು ಮಾಡ್ತಾರೆ, ಇದು ಅಥವಾ ಇದನ್ನು ಬರೆಯಿರಿ, ಯಾವುದಾದ್ರು ಎರಡು ಕೊಟ್ಟು ಅದರಲ್ಲಿ ಒಂದನ್ನು ಬರೆಯಿರಿ ಅಂತ ಕೇಳ್ತಾರೆ. ಆದ್ದರಿಂದ ಅಲ್ಲಿ ಕೂಡ ನಿಮಗೆ ಆಯ್ಕೆಗಳು ಇರೋದ್ರಿಂದ ನೀವು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ, ಆದರೆ ಸ್ವಲ್ಪ ಅರ್ಥವನ್ನು ಅದು ತಿಳ್ಕೊಳ್ಳಿ. ಒಂದು ವೇಳೆ ಯಾವ ಆಪ್ಷನು ನಿಮಗೆ ಇಲ್ಲ ಅಂತಾದರೆ ನಿಮಗೆ ಸ್ವಲ್ಪ ಅದರ ವಿಷಯ ಗೊತ್ತಿದ್ದರೆ ನೀವು ಅದರ ವಿವರಣೆಯನ್ನು ಬರೀತಾ ಹೋಗ್ಬೋದು ಎನ್ನುವಂಥ ಒಂದು ಕಾರಣದಿಂದ ಹೇಳ್ತಾ ಇರುವಂಥದ್ದು. ಇದು ಪ್ರಬಂಧ ಭಾಗದಿಂದ. ಇನ್ನು ಆಡಳಿತ ಕನ್ನಡದ ಭಾಗದಿಂದ ನೋಡುವ. ನೋಡಿ, ಆಡಳಿತ ಕನ್ನಡದ ಭಾಗದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ. ಅದಾದ ಮೇಲೆ ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳು.
ಹಾಗೆಯೇ ಔಪಚಾರಿಕ ಪತ್ರಗಳು ಅಥವಾ ಅನೌಪಚಾರಿಕ ಪತ್ರಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅರ್ಜಿಯ ನಮೂನೆ, ಅರ್ಜಿಯ ನಮೂನೆಗಳೇನು, ಅರ್ಜಿಯ ಮಾದರಿಗಳನ್ನು ಕೇಳಿದ್ದಾರೆ. ಹಾಗೆಯೇ ಅದೇ ರೀತಿ ಲೇಖನ ಚಿಹ್ನೆಗಳು, ಲೇಖನ ಚಿಹ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅದು. ಲೇಖನ ಚಿಹ್ನೆಗಳನ್ನು ತಿಳಿಸಿ ಅಂತ ಅವರು ಪಾಯಿಂಟ್ ಸಮೇತ ನಮಗೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಲೇಖನ ಚಿಹ್ನೆಗಳನ್ನು ಹಾಕಲಿಕ್ಕೆ ನೋಡಿ ಇಲ್ಲಿದೆ ನೋಡಿ, ಪುಟ ಸಂಖ್ಯೆ ನೂರ ಅರವತ್ತ ಎರಡರಲ್ಲಿ ಇದೆ ನೋಡಿ. ನೂರ ಅರವತ್ತೆರಡರಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಇದೆ. ಬೇರೆ ಬೇರೆ ಲೇಖನ ಚಿಹ್ನೆಗಳು, ಅಲ್ಪ ವಿರಾಮವಿದೆ, ಅರ್ಧ ವಿರಾಮ, ಪೂರ್ಣ ವಿರಾಮ, ವಿವರಣ ವಿರಾಮ, ಪ್ರಶ್ನಾರ್ಥಕ, ಈ ರೀತಿಯಾಗಿ ಚಿಹ್ನೆಗಳಿದೆ. ಅದನ್ನು ನಾವು ಸ್ವಲ್ಪ ತಿಳ್ಕೊಂಡ್ರಾಯಿತು ಲೇಖನ ಚಿಹ್ನೆಗಳನ್ನು. ಅದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಸ್ನೇಹಿತರೆ. ಹಾಗೆಯೇ ತುಂಬ ಜನ ಅಸೈನ್ಮೆಂಟ್ ಬಗ್ಗೆ ಕೇಳಿದರೆ ಅದನ್ನು ಕೂಡ ನಾನು ವಿಡಿಯೋವನ್ನು ಮಾಡಿದ್ದೇನೆ. ವನಜಾಕ್ಷಿಯವರೇ, st year ಅಸೈನ್ಮೆಂಟನ್ನು ತಿಳಿಸಿ ಅಂತ ಕೇಳಿದರೆ st year ಮತ್ತು ಸೆಕೆಂಡ್ ಇಯರ್ ಇರ್ಬೋದು ಅಥವಾ ಥರ್ಡ್ ಇಯರ್ ಇರ್ಬೋದು, ಎಲ್ಲ ಅಸೈನ್ಮೆಂಟನ್ನು ಕೂಡ ಒಂದೇ ರೀತಿಯಲ್ಲಿ ಬರೆಯುವಂಥದ್ದು ಸ್ನೇಹಿತರೆ. ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಸ್ವಲ್ಪ ಬದಲಾವಣೆ ಅಂದರೆ ನೀವು ಮುಖಪುಟದಲ್ಲಿ ಅವರು ಕೊಟ್ಟಿರುವಂತಹ ಮುಖಪುಟವನ್ನೇ ಹಾಕಬೇಕು. ಅವರು ಮುಖಪುಟ ಅಂತ ಕೊಡ್ತಾರೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಜೆರಾಕ್ಸನ್ನು ಮಾಡಿಕೊಳ್ಳಿ. ಅದರಲ್ಲಿ ಪ್ರಥಮ ಬಿ ಎವರಿಗೆ ಪ್ರಥಮ ಬಿ ಎ ಅಂತ ಕೊಟ್ಟಿರ್ತಾರೆ, ದ್ವಿತೀಯ ಬಿ ಎಗೆ ದ್ವಿತೀಯ ಬಿ ಎ ಅಂತ ಇರ್ತದೆ, ತೃತೀಯ ಬಿ ಎಗೆ ತೃತೀಯ ಬಿ ಎ ಅಂತ ಇರ್ತಾರೆ. ಇದು ಎಲ್ಲಿರ್ತದೆ ಅಂತ ನೀವು ಕೇಳಿದರೆ, ನೀವು Ksou ಪ್ಲ್ಯಾಟ್ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡಿದ್ದರೆ Ksou ಪ್ಲ್ಯಾಟ್ಫಾರ್ಮಲ್ಲಿ ಅವರು ನ್ಯೂಸ್ ಅಂತ ಬರ್ತಾ ಇರ್ತದೆ, ಅಸೈನ್ಮೆಂಟಿನ ಮುಖಪುಟ ಇದೆ, ಮುಖಪುಟ ಅಂತ ಹಾಕ್ತಾ ಇರ್ತಾರೆ. ಅದನ್ನು ಡೌನ್ಲೋಡು ಮಾಡ್ಕೊಳ್ಬೇಕಾಗ್ತದೆ ನೀವು, ಅದರಲ್ಲಿ ಅವರು ಕೊಟ್ಟಿರ್ತಾರೆ. ಇನ್ನು ಉಳಿದಂಥದ್ದು ಅಸೈನ್ಮೆಂಟನ್ನು ಬರೆಯುವಂತಹ ರೀತಿ ನೋಡಿದರೆ ಎಲ್ಲ ಕೂಡ ಒಂದೇ ರೀತಿಯಲ್ಲಿ ಇರ್ತದೆ. ಅಂದರೆ ಮೊದಲಿಗೆ ಒಂದು ಸ್ವಲ್ಪ ಪೀಠಿಕೆಯನ್ನು ಬರೆಯುವಂಥದ್ದು, ನಂತರ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಎಂದರೇನು, ಈಗ ಆಡಳಿತ ಭಾಷೆಯಾಗಿ ಕನ್ನಡ ಅಂತ ಹೇಳುವಾಗ ಆಡಳಿತ ಭಾಷೆ ಅಂದರೆ ಏನು ಅಂತ ಸ್ವಲ್ಪ ಬರೀಬೇಕು. ಅದಾದ ನಂತರ ನೀವು ಅದರ ಸಂಪೂರ್ಣ ವಿವರಣೆಯನ್ನು ಬರಿತಾ ಹೋಗುವಂಥದ್ದು, ಪಾಯಿಂಟ್ಸ್ ಇದ್ದರೆ ಪಾಯಿಂಟ್ಸನ್ನು ಹಾಕಿ ಬರಿತಾ ಹೋಗುವಂಥದ್ದು. ನೀವು ಇದೇ ರೀತಿ ಬರೀರಿ, ಅದೇ ರೀತಿ ಬರೀರಿ ಅಂತ ಯಾವುದೇ ಕಾರಣಕ್ಕೂ ಅವರು ಹೇಳುವುದಿಲ್ಲ ಸ್ನೇಹಿತರೆ. ನಾವು ಬರಿತಾ ಹೋಗುವಂಥದ್ದು ಅಂದರೆ ಈಗ ಒಂದು ಅಸೈನ್ಮೆಂಟ್ ಅಂತ ಹೇಳಿದ ನಾವೊಂದು ನೇ ಪ್ರಬಂಧ ಎಲ್ಲ ಬರಿತಾ ಹೋಗ್ತೇವೆ ಅಲ್ವಾ, ಅದೇ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು ಅಷ್ಟೇ. ಇಲ್ಲಿ ಯಾವುದೇ ರೀತಿಯ ಭಯ ಪಡಬೇಕು ಅಂತ ಇಲ್ಲ, ನೀವು ಬರಿತಾ ಹೋಗಿ ಅಷ್ಟೇ. ಏನೆಲ್ಲ ನಿಮಗೆ ಅದರ ವಿಷಯ ಸಿಗ್ತದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ನೀವು ಗೂಗಲಲ್ಲಿ, ನಾನೇನು ಮಾಡ್ತಾ ಇದ್ದೆ ಅಂದರೆ ಗೂಗಲಿಗೆ ಆ ಪ್ರಶ್ನೆಯನ್ನು ಹಾಕುವಂಥದ್ದು, ಆ ಪ್ರಶ್ನೆಗೆ ಉತ್ತರಗಳು ಬರ್ತಾ ಇತ್ತು, ಆ ಉತ್ತರವನ್ನೇ ಬರಿತಾ ಇದ್ದೆ. ಇನ್ನೊಂದು ಸ್ವಲ್ಪ ಏನು ಮಾಡ್ತಾ ಇದ್ದೆ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಕೆಲವೊಂದು ವಿಷಯಗಳನ್ನು ಕೂಡ ತಕ್ಕೊಂಡು ಬರಿತಾ ಇದ್ದೆ. ಸಂಪೂರ್ಣವಾಗಿ ಟೆಕ್ಸ್ಟ್ ಬುಕ್ಕನ್ನೇ ಉಪಯೋಗ ಮಾಡಬಾರದು ಅಂತ ಅವರ ನಿಯಮಗಳಲ್ಲಿ ಇರ್ತದೆ. ಆ ಒಂದು ಕಾರಣದಿಂದ ಅದರಲ್ಲಿ ಎಲ್ಲವನ್ನೂ ಅದೇ ರೀತಿ ಬರೆಯುವಂಥದ್ದಲ್ಲ, ಸ್ವಲ್ಪ ಗೂಗಲಲ್ಲಿ ನೋಡಿಕೊಂಡು ಅದರಲ್ಲಿ ಅವರು ಉತ್ತರ ಕೊಟ್ಟರೆ ಅದನ್ನು ಬರೆದಿದ್ದರೆ ಸಾಕಾಗ್ತದೆ. ಹಾಗೆ ಅದರ ಜೊತೆಗೆ ನಿಮಗೆ ಇನ್ನೂ ಪೇಜ್ ಆಗಬೇಕು ಅಂತ ಇದ್ದರೆ ಒಂದು ಸಾಧಾರಣ ಗೂಗಲಲ್ಲಿ ಒಂದು ಐದು ಪೇಜ್ನಷ್ಟು ನಮಗೆ ಸಿಗ್ತದೆ. ಅದಾದ ನಂತರ ಇನ್ನೂ ಹೆಚ್ಚಿನ ಪೇಜ್ಗಳನ್ನು ಬರೀಬೇಕು ಅಂತಾದರೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನು ಸೇರಿಸಿಕೊಂಡು ಬರೆದ್ರೆ ಏಳೆಂಟು ಪುಟಗಳಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೂ ತುಂಬ ಜನ ಕೇಳಿದರೆ ಯಾವ ರೀತಿ ಅವರು ನಮಗೆ ಮಾರ್ಕ್ಗಳನ್ನು ಕೊಡ್ತಾರೆ ಅಸೈನ್ಮೆಂಟಿಗೆ ಅಂತ. ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕೊಡ್ತಾರೆ. ಅಂದರೆ ನೀವೀಗ ಎರಡು ಮೂರು ಪೇಜ್ ಅಥವಾ ನಾಲ್ಕು ಪೇಜಿನಷ್ಟು ಬರೆದ್ರೆ ಹೆಚ್ಚಾಗಿ ಅವರು ಇಪ್ಪತ್ತರಲ್ಲಿ ಹದಿನಾರು ಅಂಕಗಳು ಅಥವಾ ಹದಿಮೂರು ಅಂಕಗಳು, ಹದಿನಾಲ್ಕು ಅಂಕಗಳು ಆ ರೀತಿಯೆಲ್ಲ ಕೊಡ್ತಾ ಹೋಗ್ತಾರೆ. ಐದು ಪುಟದಿಂದ ಹೆಚ್ಚು ಬರೆದ್ರವರಿಗೆ ಸಾಧಾರಣ ಹದ್ ಹದಿನೇಳು ಅಂಕಗಳು, ಹದಿನೆಂಟು, ಇನ್ನೂ ಉತ್ತಮವಾಗಿ ಬರೆದವರಿಗೆ ಹತ್ತೊಂಬತ್ತು, ಹತ್ತೊಂಬತ್ತು ಕಡಿಮೆ ಕೊಡ್ತಾರೆ. ಆದರೆ ಹದಿನೆಂಟು ಹದಿನೇಳಷ್ಟು ಅಂಕಗಳು ಅಸೈನ್ಮೆಂಟಲ್ಲಿ ಸಿಗ್ತದೆ ಸ್ನೇಹಿತರೆ. ಅದೇ ಹಾಗೆಯೇ ನೀವು ಅಸೈನ್ಮೆಂಟಲ್ಲಿ ಇನ್ನೂ ನೋಡಿದರೆ ಆ ರೀತಿಯಾಗಿ ಬರೆದು ಮುಖಪುಟವನ್ನು ಹಾಕಿ, ಮುಖಪುಟಕ್ಕೆ ಸರಿಯಾದ ಅವರು ಕೊಟ್ಟಿರ್ತಾರೆಲ್ಲ, ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ. ಹಾಗೆ ಬರೆಯುವಂಥ ಅಸೈನ್ಮೆಂಟಿನ ಹೆಸರು ಮತ್ತು ಬರೆಯುವ ಟಾಪಿಕ್, ನೀವು ಎರಡು ಪ್ರಶ್ನೆಗೆ ಉತ್ತರ ಬರೀಬೇಕಲ್ವ, ಆ ಪ್ರಶ್ನೆ ಯಾವ ಪ್ರಶ್ನೆಗೆ ಉತ್ತರ ಬರೀತೀರಾ ಆ ಪ್ರಶ್ನೆಯನ್ನು ಕೂಡ ನೀವು ಅಲ್ಲಿ ಎದುರು ಮುಖಪುಟದಲ್ಲಿ ಬರಿಬೇಕಾಗ್ತದೆ. ಈ ರೀತಿಯಾಗಿ ಬರೆಯುವಂಥದ್ದು ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಬರಿತಾ ಹೋಗಿ. ಅದಾದ ನಂತರ ಕೊನೆಯದಾಗಿ ಒಂದು ಸಣ್ಣ ಮುಕ್ತಾಯ ಕನ್ಕ್ಲೂಷನನ್ನು ಬರೆಯುವಂಥದ್ದು, ಅಂದರೆ ಈ ರೀತಿಯಾಗಿ ಇತ್ತು ವಿಷಯ ಎನ್ನುವಂಥದ್ದು ಬರೆದ್ರೆ ಆಯಿತು. ನೀವು ಐದು ಪುಟದಿಂದ ಹೆಚ್ಚಿನ ಪುಟಗಳನ್ನು ಬರೀರಿ ಅಂತ ನಾನು ಹೇಳುವಂಥದ್ದು. ಏಳು ಎಂಟು ಪುಟಗಳಷ್ಟೆಲ್ಲ ಬರಿಬೇಕಾಗ್ತದೆ. ಆ ರೀತಿಯಾಗಿ ಬರೆದ್ರೆ ಒಳ್ಳೆಯ ಅಂಕಗಳು ಸಿಗ್ತದೆ. ಇನ್ನು ಇನ್ನು ಕೆಲವರು ಕೇಳಿದ್ದೀರಾ ಮಾರ್ಕ್ ಕಾರ್ಡ್ಗಳೆಲ್ಲ ಯಾವ ರೀತಿ ಇರ್ತದೆ ಅಂತ. ಮಾಮೂಲು ಅವರು ಅಂದರೆ ನಮ್ಮ ಯಾವ ರೀತಿಯ ಮಾರ್ಕ್ ಕಾರ್ಡನ್ನು ಕೊಟ್ಟಿರ್ತಾರೆ ಅಂದರೆ ನಮ್ಮ ಒಂದು ವಿಷಯಗಳು, ಸಬ್ಜೆಕ್ಟ್ ಯಾವುದೆಲ್ಲ ಇದೆ ಅದರಲ್ಲಿ ಎಷ್ಟು ಅಂಕಗಳು ಬಂದಿದೆ ಎಂಬುದನ್ನೆಲ್ಲ ಹಾಕಿ ಅವರು ಕೊಟ್ಟಿರ್ತಾರೆ. ಅದು ನಮಗೆ ಪೋಸ್ಟ್ ಮುಖಾಂತರ ನಮ್ಮ ಮನೆಗೆ ಅವರು ಕಳಿಸ್ತಾರೆ. ನಮ್ಮ ಅಡ್ರೆಸ್ ಯಾವುದಿದೆಯೋ, ನಾವು ಯಾವ ಅಡ್ರೆಸ್ಸನ್ನು ಅವರಿಗೆ ಕೊಟ್ಟಿದ್ದೇವೋ, ನಾವು ಅಡ್ಮಿಷನ್ ಮಾಡಬೇಕಾದ್ರೆ ಕೊಟ್ಟಿರ್ತೇವಲ್ವ, ಅದೇ ಒಂದು ಅಡ್ರೆಸ್ಸಿಗೆ ಅವರು ಪೋಸ್ಟಲ್ಲಿ ನಮ್ಮ ಅಸೈನ್ಮೆ ಅಸೈನ್ಮೆಂಟಲ್ಲ ಸಾರಿ ನಮ್ಮ ಮಾರ್ಕ್ ಕಾರ್ಡ್ ಇದೆಯಲ್ಲ ಅದನ್ನು ಕಳಿಸ್ತಾರೆ. ಒಂದು ವೇಳೆ ನಿಮ್ಮ ಮನೆಗೆ ಮಾರ್ಕ್ ಕಾರ್ಡ್ ಎತ್ ತಲುಪ್ ತಲುಪಲಿಲ್ಲ ಅಂತಂದರೆ ನೀವು ಅದನ್ನು ಫೋನ್ ಮಾಡಿ ವಿಚಾರಿಸಬೇಕಾಗ್ತದೆ. ಕೆಲವೊಮ್ಮೆ ಅವರಿಗೆ ಅಡ್ರೆಸ್ ತಪ್ಪಿರ್ಬೋದು ಅಥವಾ ನೀವು ಕೊಟ್ಟಿರುವಂಥದ್ದು ಮಿಸ್ಟೇಕ್ ಆಗಿರ್ಬೋದು. ಆ ರೀತಿಯ ಒಂದು ಕಾರಣದಿಂದಾಗಿ ಬಂದಿರುವುದಿಲ್ಲ ಅಷ್ಟೇ. ಬಾರದಿದ್ದರೆ ಅದನ್ನು ನಿಮ್ಮ ನೀವು ಎಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರಿ ಅಲ್ಲಿ ಅದನ್ನು ಅವರಿಗೆ ತಿಳಿಸಬೇಕು. ಹಾಗೆ ಅದರ ಬಗ್ಗೆ ವಿಚಾರಣೆಯನ್ನು ಕೂಡ ಮಾಡಬೇಕಾಗ್ತದೆ. ಇವಿಷ್ಟು ನಮ್ಮ ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗಿರುವಂತಹ ಕನ್ನಡ ಭಾಷಿಕೆಯಲ್ಲಿ ಇರುವಂಥ ಓದಲೇಬೇಕಾಗಿರುವಂಥ ಮುಖ್ಯವಾದ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ನಾನು ಇಂಪಾರ್ಟೆಂಟ್ ಆಗಿರುವಂತಹ ಪಾಠಗಳ ಕ ಕವಿತೆಗಳನ್ನು ಅಥವಾ ಪ್ರಬಂಧ ಯಾವುದೇ ಇರ್ಬೋದು, ಅದನ್ನು ನಿಮಗೆ ವಿವರಣೆಯನ್ನು ತಿಳಿಸ್ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.